Hi friends, welcome back to Chethana R vlogs. ಏನು ಪಿಶಜಿ, ಏನು ಸಮಾಚಾರ, ಏನು ಮಾಡ್ತಾ ಇದೀಯಾ?
ಏನು ಇಲ್ಲ, ಸುಮ್ಮನೆ ಕುಂತಿದ್ದೀವಿ.
ಹಾಂ ಹಾಂ
ಮಳೆ ಬಂದೈತೆ ಶಿರಾದಾಗೆ, ಸ್ವಲ್ಪ ಇದ್ದಿದ್ರಲ್ಲಿ ತಣ್ಣಗೈತೆ.
ಹಾಂ.
ಇಷ್ಟು ಗುಂಡ ಎದ್ದಾಳ್ತಾ ಇದ್ದಾನೆ, ತೊಟ್ಲಾಗ್ಲಿದ್ದಾನ.
ಗುಂಡ ಏನು ಮಾಡ್ತಾ ಇದ್ದಾನೆ? ಹಾಂ ಹಾಂ ಹಾಂ
ಗುಂಡ ಎದ್ದಾಳ್ತಾ ಐತೆ, ಮನೆ ಕಂಡಿತ್ತು, ಎದ್ದಾಳ್ತಾ ಐತೆ.
ಹಾಂ
ಇವಾಗ ಎತ್ಕೊಂಡು ಸ್ನಾನ ಮಾಡಿಸ್ಬೇಕು ಗುಂಡನಿಗೆ.
ಹಾಂ.
ಅಂತೈತೆ ಆ ಅಂತೈತೆ ಗುಂಡ.
ಹೌದಾ?
ಹ್ಞೂ, ಮನಿಕಂಡೈತೆ, ಎದ್ದಾಳ್ತಾ ಐತೆ. ಅನ್ನ ಐತೆ. ಹ್ಞೂ
ತೊಟ್ಲಿಗೆ ಹಾಕಿದ್ದೀವಿ ಗುಂಡನ್ನ. ಇವಾಗ ಒಂದು ಗಂಟೆ ಆಗಿದೆ ಮಧ್ಯಾಹ್ನ, ಎದ್ದಿದ್ದಾನೆ. ಬೆಳಗ್ಗೆ ಹತ್ತು ಗಂಟೆಗೆ ಮನಿಕೊಂಡವನು, ಹತ್ತುವರೆ ಹನ್ನೊಂದು ಗಂಟೆಗೆ ಅವನ ಟೈಮಿಂಗ್ಸು. ಇಷ್ಟೊತ್ತಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಎದ್ಬಿಡ್ತಾನೆ.
ಹ್ಞೂ ಬಾರಮ್ಮ ಬಾರಮ್ಮ ಬಾರಮ್ಮ, ಬಾರೆ ಬಾರೆ ಚಿನ್ನಿ ಬಾರೆ ಬಾರೆ.
ಏನಾ ಗುಂಡ, ಏನು ಮಾಡ್ತಿದ್ಯಾ?
ಏನ ಗುಂಡು ಸುಸು ಮಾಡ್ಕೊಂಡೈತಿ, ಎಲ್ಲನ ಸುಸು ಮಾಡ್ಕೊಂಡೈತಿ.
ಹ್ಞೂ,
ಅದಕ್ಕೆ ಹ್ಞೂ ಹ್ಞೂ
ಅದೇ ಕೆಲಸ ಪಿಸಜ್ಜಿಗೆ, ಅಗ್ಲಗ್ಲ ಚೇಂಜ್ ಮಾಡೋದು ಅದೇ ಕೆಲಸ ಅಲ್ಲೇನ ಗುಂಡ? ಐ ಇಲ್ಲಡ ಇಲ್ಲಡ ಲವ್.
ಬಾ ಇಲ್ಲಿ, ಇಲ್ಲಿ ಬಾ. ಎಲ್ಗೋಗ್ಬೇಕು ಎಲ್ಗೋಗ್ಬೇಕು ಎಲ್ಗೋಗ್ಬೇಕಮ್ಮ?
ನಮ್ಮ ಗುಂಡಕ್ಕೆ ಇವಾಗ ವರ್ಷದ ಮೇಲೆ ನಾಲ್ಕು ತಿಂಗಳು ತುಂಬಿದೆ. ಇವಾಗ ಅವನಿಗೆ ನಾಲ್ಕು ತಿಂಗಳು ತುಂಬಿ ಆರು ದಿವಸ ಆಗಿದೆ. ನಮ್ಮ ಗುಂಡ ಇವಾಗ ಆಕ್ಟಿವ್ ಜಾಸ್ತಿ, ಚುರುಕು ಆಕ್ಟಿವ್ ಜಾಸ್ತಿ ಅಲ್ಲೇನಪ್ಪ? ಆಕ್ಟಿವಿಟಿಯಾಗಿ ಚೆನ್ನಾಗಿ ಆಟ ಆಡ್ತಾ ಇರ್ತಾನೆ ನಮ್ಮ ಗುಂಡ. ಏಯ್ ಕಳ್ಳ ಗುಂಡ, ಕಳ್ಳ ನೀನು. ಹಾಂ, ಸುಮ್ಮನೆ ಇರೋಕ್ಕಾಗಲ್ಲ ನಿನಗೆ. ಹ್ಞೂ ಹ್ಞೂ ನೀನು ಯಾಕೆಕೋ, ನೀನು ಯಾಕೆ, ನೀನು ಯಾಕಂಬ, ನೀನು ಯಾಕಂಬ. ಗೊಗ್ಗನ್ ಮಾಡು, ಗೊಗ್ಗನ್ ಹೆಂಗಪ್ಪ ಮಾಡೋದು? ಗೊಗ್ಗ ಗೊಗ್ಗಣ್ಣ ಗೊಗ್ಗ ಗೊಗ್ಗ ಗಗ್ಗಲಿ ಗಗ್ಗಲಿ ಗುಂಡ ಅಬ್ಬ ಗಗ್ಗ ಗಗ್ಗ ಅಯ್ಯ ಅಯ್ಯಯ್ಯ ಚಿನ್ನಿಮ ಚಿನ್ನ ಅಬಾಬಾಬಾಬಾ ಅಬಾಬಾಬಾಬಾ ಅಲಿಲಿಲಿಲಿಲಿ ಅಲಿಲಿ ಅಲಿಲಿ ಅಲಿಲಿಲಿಲಿ.
ಆಕ್ಟಿವಿಟಿ ಇವಾಗ ಚೆನ್ನಾಗಿ ನಮ್ಮ ಗುಂಡ ಚುರುಕು ಆಕ್ಟಿವ್ ಜಾಸ್ತಿ ಇವಾಗ ಎಲ್ಲಾನು. ಹ್ಞೂ ಗಗ್ಗ ಗಗ್ಗ ಗಗ್ಗಲಿ ಗಗ್ಗಲಿ ಹೇ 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 ಆಹಾ ಅಲ್ಲಡ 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 ಅಲ್ಲಡ. ನಮ್ಮ ಗುಂಡ ಇವಾಗ ಚೆನ್ನಾಗಿ ಆಟ ಆಡ್ತಾನೆ, ಚೆನ್ನಾಗಿ ಓಡಾಡ್ತಾನೆ, ವಾಕ್ ಹೋಗ್ತಾನೆ. ವಾಕ್ ಹೋಗ್ಬೇಕಾದ್ರಂತೂ ನಮ್ಮ ಕೈಲಿ ಯಾರ ಕೈಲೂ ಹಿಡಿಯೋಕ್ಕಾಗಲ್ಲ, ಹಂಗೆ ಓಡೋಗ್ತಾನೆ. ಅಲ್ಲೇನಪ್ಪ, ಓಡೋಡ್ ಹೋಗ್ತಿರ್ತೀಯಲ್ಲೇ ವಾಕ್ ಮಾಡೋದಂದರೆ. ಹ್ಞೂ ಅಮ್ಮ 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 ಅಜ್ಜಿ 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 ಏನು ಕೂದಲೇ ಕೀಳ್ತಾನೆ, ಕೂದಲೆಲ್ಲ ಕಿತ್ತು ಕಿತ್ತಾಕ್ತಾನೆ. ಅಯ್ಯ ಸುಮ್ಮನಿರ ಸುಮ್ಮನಿರ, ಅದೇ ಒಂದು ಚಾನ್ಸ್ ಇವನಿಗೆ. ಹಾಗಾಗಿ ನಮ್ಮ ಗುಂಡನ ಆ್ಯಕ್ಟಿವಿಟಿ ಎಲ್ಲ ಮುಂಚೆ ವಿಡಿಯೋ ಮಾಡಿ ಹಾಕ್ತಾಯಿದ್ವಿ. ಇತ್ತೀಚೆಗೆ ಇವನ ಕಾಟಕ್ಕೆ ವಿಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ. ಸುಮ್ಮನೆ ಕೂತ್ಕೊಂಡಿದ್ದ ಕೂತ್ಕೊಂಬಲ್ಲ, ನಿಂತ್ಕೊಂಡಿದ್ದ ನಿಂತ್ಕೊಂಬಲ್ಲ. ಊಟ ತಿಂಡಿ ಇವನ್ನೆಲ್ಲ ಇವಾಗೆಲ್ಲ ಚೇಂಜ್ ಮಾಡೋದು. ಹ್ಞೂ ಅವ್ನು ಮಾತಾಡ್ಸೋದು, ಮಾತಾಡಲಿಲ್ಲ ಅಂದರೆ ಅಳ್ತಾನೆ. ಅವ್ನು ಹಿಂದಿಂದೇನೆ ಓಡಾಡ್ತಾ ಇರಬೇಕು. ಅದಕ್ಕೆ ವಿಡಿಯೋ ಮಾಡೋದೆಲ್ಲ ಕಮ್ಮಿ ಮಾಡಿದ್ದೀವಿ. ಆದ್ರೂ ಇವಾಗ ಒಂದು ವಿಡಿಯೋ ಮಾಡೋಣ ಗುಂಡನ್ನು ಕುಂಡ್ರಿಸ್ಕೊಂಡು ಅಂತ ಕಷ್ಟಪಟ್ಟು ಗುಂಡನ್ನು ಕುಂಡ್ರಿಸ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಅವನು ಒಂದು ಕಡೆ ಕುತ್ಕೊಳಲ್ಲ, ನಿಂತ್ಕೊಳಲ್ಲ, ವಿಡಿಯೋ ಮಾಡೋಕ್ಕೆ ಟೈಮು ಸಿಕ್ಕಲ್ಲ. ಏಯ್ ಏಯ್ ನೋಡಿದ್ರಲ್ಲ ಫ್ರೆಂಡ್ಸ್ ನಮ್ಮ ಗುಂಡನ ವಿಡಿಯೋ. ಇವಾಗ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.